ಅರಳಿ ಮರ ಆರೋಗ್ಯದ ಸಂಜೀವಿನಿ. ಹಾರ್ಮೋನ್ಸ್ಗಳ ಟೆಸ್ಟು ಎಫ್ ಎಸ್ ಎಚ್ ಆಗಿರ್ಬೋದು, ಎ ಎಮ್ ಎಚ್ ಆಗಿರ್ಬೋದು, ಎಲ್ಲವೂ ಸರಿ ಇರ್ತವೆ. ಆದರೆ ಮಕ್ಕಳಾಗ್ತಾ ಇರೋದಿಲ್ಲ. ಪದೇ ಪದೇ ಅಬಾರ್ಷನ್ ಆಗ್ತಕ್ಕಂಥದ್ದು ಕಂಪ್ಲೀಟಾಗಿ ಕಡಿಮೆ ಆಗ್ತದೆ. ಗರ್ಭಾಶಯಕ್ಕೆ ಸಂಬಂಧಪಟ್ಟತಕ್ಕಂಥ ಎಲ್ಲ ರೋಗಗಳಿಗೂ ಇದು ಅದ್ಭುತ ಔಷಧಿ ಅಂತೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ನಿದ್ರಾಹೀನತೆಯ ಸಮಸ್ಯೆಗೆ ಶಾಶ್ವತ ಪರಿಹಾರ. ತುಂಬ ಜನರಿಗೆ ತಿಂಗಳಿಗೊಂದ್ಸರಿ, ಎರಡು ತಿಂಗಳಿಗೊಂದ್ಸರಿ ಕೆಮ್ಮು, ನೆಗಡಿ, ಕಫ, ಜ್ವರ ಹಿಂಗೆ ಬರ್ತಾನೆ ಇರ್ತವೆ. ಸೀಸನ್ಲಿ ಅದರ ಹಣ್ಣು ತಿಂದರೆ ಅಂಥ ಸಮಸ್ಯೆಗಳು ಬರೋದಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅರಳಿ ಮರ ಆರೋಗ್ಯದ ಸಂಜೀವಿನಿ, ಅರಳಿ ಮರದಿಂದ ಆಗುವ ಅದ್ಭುತ ಪ್ರಯೋಜನಗಳನ್ನು ನೋಡೋಣ. ಯಾವೆಲ್ಲ ಔಷಧಿಗಳನ್ನ ನಾವು ಅರಳಿ ಮರದ ಎಲೆಯಿಂದ, ಚಕ್ಕೆಯಿಂದ, ಹಣ್ಣಿನಿಂದ ನಾವು ತಯಾರಿಸ್ಕೊಳ್ಬೋದು, ಎಂಥ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳಿಗೆ ಇದು ಔಷಧಿಯಾಗಿ ಕೆಲಸ ಮಾಡುತ್ತೆ, ಆ ರೋಗಗಳನ್ನು ಹೇಗೆ ನಿವಾರಣೆ ಮಾಡುತ್ತೆ ಅನ್ನುವ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅರಳಿ ಮರದಲ್ಲಿ ಮುಖ್ಯವಾಗಿ ಯಾವೆಲ್ಲ ಗುಣಧರ್ಮಗಳಿದ್ದಾವೆ, ಅರಳಿ ಮರದ ಎಲೆ ಆಗಿರ್ಬೋದು, ಚಕ್ಕೆ ಆಗಿರ್ಬೋದು, ಅದರ ಹಣ್ಣಾಗಿರ್ಬೋದು, ಯಾವೆಲ್ಲ ಔಷಧಿ ಸತ್ವಗಳು ಅದರಲ್ಲಿದ್ದಾವೆ ಅನ್ನೋದನ್ನು ನೋಡೋದಾದರೆ, ಇದು ಗುರು ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು, ವೃಕ್ಷ ಗುಣಧರ್ಮವನ್ನು ಇದು ಹೊಂದಿರತಕ್ಕಂಥದ್ದು, ಶೀತ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಗುರು, ವೃಕ್ಷ, ಶೀತ ಮತ್ತು ಕಷಾಯ ರಸವನ್ನು ಇದು ಹೊಂದಿದೆ. ಹೀಗೆ ಎಲ್ಲ ಒಂದು ಪದಾರ್ಥ ಗುಣಧರ್ಮವನ್ನು ಹೊಂದಿರತಕ್ಕಂಥ ಅರಳಿ ಮರ ಈ ಅನುಲೋಮಕವಾಗಿ, ಅಂದರೆ ಎಲ್ಲೇ ಸಂಚಾರ ವ್ಯವಸ್ಥೆಗೆ ತೊಂದರೆ ಉಂಟಾದರೂ ಕೂಡ ಆ ಒಂದು ಸಂಚಾರ ವ್ಯವಸ್ಥೆಯ ತೊಂದರೆಯನ್ನು ಸರಿ ಮಾಡುವ ಒಂದು ಅದ್ಭುತವಾಗಿರ್ತಕ್ಕಂಥ ಸರ್ಕ್ಯುಲೇಷನ್ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುವ ಔಷಧಿಯಾಗಿ ಕೆಲಸ ಮಾಡ್ತದೆ. ಯಾವೆಲ್ಲ ಕಾಯಿಲೆಗಳಿಗೆ ಇದರ ಬಳಕೆಯನ್ನು ನಾವು ಮಾಡ್ಬೋದು ಅನ್ನೋದಾದರೆ, ಮುಖ್ಯವಾಗಿ ಇದು ಕಫ ಮತ್ತು ಪಿತ್ತ ರೋಗಗಳಿಗೆ ವರದಾನ ಔಷಧಿ ಅಂತ ಹೇಳ್ಬೋದು. ವಾತ ರೋಗದಲ್ಲೂ ಕೂಡ ಇದರ ಬಳಕೆಯನ್ನು ಮಾಡ್ಬೋದು. ತ್ರಿದೋಷಗಳಲ್ಲಿ ಯಾವ ದೋಷ ಇದ್ರೂ ಕೂಡ ಅದರ ಬಳಕೆ ಮಾಡ್ಬೋದು. ಮುಖ್ಯವಾಗಿ ಕಫ ಮತ್ತು ವಾತ ರೋಗಗಳಿಗೆ ಇದು ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ದಿವ್ಯ ಔಷಧ.
ಮುಖ್ಯವಾಗಿ ಮೊದಲನೇದು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂದರೆ, ಕೆಲವು ಜನ ಹೆಣ್ಮಕ್ಳಿಗೆ ಎಲ್ಲವೂ ಸರಿಯೇ ಇರ್ತದೆ, ಸ್ಕ್ಯಾನಿಂಗು, ಹಾರ್ಮೋನ್ಸ್ಗಳ ಟೆಸ್ಟು, ಎಫ್ ಎಸ್ ಎಚ್ ಆಗಿರ್ಬೋದು, ಎ ಎಮ್ ಎಚ್ ಆಗಿರ್ಬೋದು, ಎಲ್ಲವೂ ಸರಿ ಇರ್ತವೆ. ಆದರೆ ಮಕ್ಕಳಾಗ್ತಾ ಇರೋದಿಲ್ಲ. ಆಸ್ಪತ್ರೆಗೆ ತೋರಿಸಿ ತೋರಿಸಿ ಸುಸ್ತಾಗಿಬಿಟ್ಟಿರ್ತಾರೆ, ನೊಂದು ಹೋಗ್ಬಿಟ್ಟಿರ್ತಾರೆ. ಅಂಥವ್ರು ಏನು ಮಾಡಬೇಕಂದ್ರೆ, ಇದರ ಎಲೆಯನ್ನು ಅಥವಾ ಇದರ ಚಕ್ಕೆಯನ್ನು ಏನು ಮಾಡಬೇಕು, ಒಂದು ಚಕ್ಕೆ ಆದರೆ ಸ್ವಲ್ಪ ನುಚ್ಚು ಮಾಡಿ ಎರಡು ಚಮಚದಷ್ಟು ಅದರ ನುಚ್ಚು, ಅದನ್ನು ಎಷ್ಟು ಅಂದರೆ ಎರಡುನೂರು ಎಮ್ ಎಲ್ ಹಾಲು ಹಾಕಿ ಅದರಲ್ಲಿ ಪುನಃ ಎರಡುನೂರು ಎಮ್ ಎಲ್ ನೀರು ಹಾಕಿ ಕುದಿಸ್ಬೇಕು. ಅದು ಕುದ್ದು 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 ಎರಡುನೂರು ಎಮ್ ಎಲ್ನಿಂದ ಅದೆಷ್ಟಕ್ಕೆ ಇಳಿಬೇಕು ಅಂತ ಹೇಳಿದ್ರೆ, ನಾಲ್ಕುನೂರು ಎಮ್ ಎಲ್ಲಿಂದ ಎರಡುನೂರು ಎಮ್ ಎಲ್ ಹಾಲು, ಎರಡುನೂರು ಎಮ್ ಎಲ್ ನೀರು ಹಾಕಿರ್ತೀವಿ, ಅದು ಕುದ್ದು ಕುದ್ದು ಎರಡುನೂರು ಎಮ್ ಎಲ್ಗೆ ಇಳಿಬೇಕು. ಅದನ್ನು ಶೋಧಿಸಿ ಆಮೇಲೆ ತಣ್ಣಗಾದ ಮೇಲೆ ಶೋಧಿಸಬೇಕು. ತಣ್ಣಗಾದ ಮೇಲೆ ಅದರಲ್ಲಿ ಒಂದು ಚಮಚ ಜೇನನ್ನು ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡಬೇಕು. ಅದನ್ನು ಸೇವನೆ ಮಾಡಿದ್ಮೇಲೆ ಒಂದು ಮೂರು ತಾಸು ಏನೂ ಕುಡಿಬಾರ್ದು, ಏನೂ ತಿನ್ನಬಾರ್ದು. ಅದಾದಮೇಲೆ ನಾವು ಸಪ್ಪೆ ಆಹಾರವನ್ನು ಸೇವನೆ ಮಾಡೋದು. ಸಪ್ಪೆ ಆಹಾರ ಅಂದರೆ ಹೆಸರುಬೇಳೆ ಮತ್ತು ಮತ್ತು ಅಕ್ಕಿಗಳನ್ನು ಅಕ್ಕಿಯನ್ನು ಬಳಸಿ ಕಿಚಡಿ ಮಾಡ್ಕೊಂಡು ತಿನ್ನೋದು. ಹೆಸರುಬೇಳೆ, ಅಕ್ಕಿ ಮತ್ತು ಸ್ವಲ್ಪ ಕ್ಯಾರೆಟು, ಬೀಟ್ರೂಟು ಈ ಥರದ್ದೆಲ್ಲ ತರಕಾರಿಗಳನ್ನು ಬಳಸಿ ಕಿಚಡಿ ಮಾಡ್ಕೊಂಡು ತಿನ್ನೋದು. ಹೀಗೆ ನಿರಂತರವಾಗಿ ನೀವು ಎರಡು ತಿಂಗಳು ಸತತವಾಗಿ ಮಾಡಬೇಕು. ಬೆಳಗ್ಗೆ ಈ ರೆಮಿಡಿ ಮಾಡ್ಕೋಬೇಕು. ಮಧ್ಯಾಹ್ನ ಮತ್ತು ಸಾಯಂಕಾಲ ಏನು ಮಾಡಬೇಕಂದ್ರೆ, ಇದರ ಹಣ್ಣು ಬರ್ತಲ್ಲ, ಹಣ್ಣು ಫ್ರೆಶ್ ಆಗಿ ಸಿಕ್ಕರೆ ಆ ಹಣ್ಣುಗಳನ್ನು ಒಂದು ನಾಲ್ಕಾರು ಹಣ್ಣುಗಳನ್ನು ತಿನ್ನೋದು ಬೆಳಗ್ಗೆ, ಸಾರಿ ಮಧ್ಯಾಹ್ನ ಮತ್ತು ಸಾಯಂಕಾಲ ಆಹಾರಕ್ಕಿಂತ ಮೊದಲು. ಇಲ್ಲಾಂದರೆ ಆ ಹಣ್ಣುಗಳನ್ನು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನು ಏನು ಮಾಡಬೇಕು, ಒಂದು ಚಮಚ ಆ ಪೌಡ್ರನ್ನ ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಗ್ಲಾಸ್ ಹಾಲು ಹಾಕಿ ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತುಪ್ಪ ಹಾಕಿ ಸೇವನೆ ಮಾಡೋದು ಮಧ್ಯಾಹ್ನ ಮತ್ತು ಸಾಯಂಕಾಲ. ಬೆಳಗ್ಗೆ ಎಲೆ ಅಥವಾ ಚಕ್ಕೆ ಕಷಾಯ, ಮಧ್ಯಾಹ್ನ ಅದರ ಹಣ್ಣು ಅಥವಾ ಹಣ್ಣಿನ ಚೂರ್ಣವನ್ನು ಹಾಲಲ್ಲಿ ಹಾಕ್ಕೊಂಡು ಸೇವನೆ ಮಾಡೋದು. ಇದಿಷ್ಟು ಮಾಡೋದ್ರಿಂದ ಯಾವುದೇ ಒಂದು ಕಾರಣ ಇಲ್ಲದೇ ಪ್ರೆಗ್ನೆನ್ಸಿ ಆಗದೇ ಇರತಕ್ಕಂಥ ಹೆಣ್ಮಕ್ಳಿಗೆ ಭಾಳ ಬೇಗ ಪ್ರೆಗ್ನೆನ್ಸಿ ಆಗುವ ಸಂಭವಗಳಿದ್ದಾವೆ. ಮತ್ತು ಅಬಾರ್ಷನ್ ಆಗುವ ಚಾನ್ಸಸ್ಗಳು ತುಂಬ ಜನರಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಅಂದರೆ ಎರಡು ಮೂರು ತಿಂಗಳಿಗೆ ಮಿಸ್ಕ್ಯಾರೇಜ್ ಆಗೋದು, ಅದಂತೂ ತುಂಬ ಹಿಂಸೆ ಅದು. ಎರಡು ಮೂರು ತಿಂಗಳಿಗೆ ಗರ್ಭಪಾತ ಆಗೋದು. ಅಂಥವ್ರಿಗೂ ಕೂಡ ಗರ್ಭಪಾತ ಆಗಬಾರ್ದು ಅಂದರೆ ಪ್ರೆಗ್ನೆನ್ಸಿಯನ್ನು ನಾವು ಸ್ವಲ್ಪ ದಿವಸಗಳ ಕಾಲ ಏನು ಮಾಡ್ಬೇಕಂತೇಳಿ ಪ್ಲ್ಯಾನಿಂಗನ್ನು ಸ್ವಲ್ಪ ಮುಂದೂಡಿ ಎರಡು ಮೂರು ತಿಂಗಳು ಇದರ ಚಕ್ಕೆ ಕಷಾಯ ಮತ್ತು ಹಣ್ಣನ್ನು ಸೇವನೆ ಮಾಡಬೇಕು. ಇದರ ಒಂದು ಚಕ್ಕೆ ಕಷಾಯ ಒಂದು ಚಕ್ಕೆ ಕಷಾಯವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು, ಹಾಲಲ್ಲಿ ಹಾಕಿ ಕುದಿಸಿ ಜೇನನ್ನು ಹಾಕಿ ಸೇವನೆ ಮಾಡಲಿಕ್ಕೆ ಹೇಳಿದ್ನೋ ಅದೇ ರೀತಿ ಹಣ್ಣನ್ನು ಪುಡಿ ಮಾಡಿ ಅಥವಾ ಹಸಿದಾಗಿ ತಿನ್ನೋದು ಮಧ್ಯಾಹ್ನ ಮತ್ತು ಸಾಯಂಕಾಲ. ಈ ರೀತಿ ನಾವು ಮಾಡೋದ್ರಿಂದ ಪದೇ ಪದೇ ಅಬಾರ್ಷನ್ ಆಗ್ತಕ್ಕಂಥದ್ದು ಕಂಪ್ಲೀಟಾಗಿ ಕಡಿಮೆ ಆಗ್ತದೆ. ಒಂದ್ಸಲಿ ಗರ್ಭ ನಿಂತ ಮೇಲೆ ಮತ್ತೆ ಅದು ಅಬಾರ್ಷನ್ ಆಗೋದಿಲ್ಲ. ಆಮೇಲೆ ಇದರ ಒಂದು ಚಕ್ಕೆಯನ್ನು ಕ್ಷೀರಪಾಕದ ರೀತಿಯಲ್ಲಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಬಿಳಿ ಮುಟ್ಟಿನ ಸಮಸ್ಯೆ ಇರ್ತದೆ ಕೆಲವು ಜನ ಹೆಣ್ಮಕ್ಳಿಗೆ. ಆ ಬಿಳಿ ಮುಟ್ಟಿನ ಸಮಸ್ಯೆ ಒಂದು ತಿಂಗಳ ಒಳಗಡೆನೆ ಕಮ್ಮಿ ಆಗ್ತದೆ. ಆಮೇಲೆ ಓವರ್ ಬ್ಲೀಡಿಂಗ್ ಆಗ್ತಾ ಇರ್ತದೆ. ಇದು ಬಹಳ ಮುಖ್ಯವಾಗಿ ಇದನ್ನು ಏನು ಹೇಳ್ತಾರೆ ಅಂತಂದರೆ, ಯೂನಿ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ರೋಗಗಳು, ಗರ್ಭಾಶಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ರೋಗಗಳಿಗೂ ಇದು ಅದ್ಭುತ ಔಷಧಿ ಅಂತೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ಹಾಗಾಗಿ ಹಾರ್ಮೋನ್ ವ್ಯತ್ಯಾಸದಿಂದ ಆಗಿರ್ಬೋದು, ಅಥವಾ ಅಲ್ಲಿ P C O D P C O S ಸಮಸ್ಯೆಯಿಂದ ಆಗಿರ್ಬೋದು, ಇಂಥ ಸಮಸ್ಯೆಯಿಂದ ಏನಾಗ್ತದೆ, ಓವರ್ ಬ್ಲೀಡಿಂಗ್ ಆಗುತ್ತೆ, ಆಮೇಲೆ ವೈಟ್ ಡಿಸ್ಚಾರ್ಜ್ ಆಗ್ತದೆ. ತುಂಬ ಈ ಓವರ್ ಬ್ಲೀಡಿಂಗಿಂದ, ವೈಟ್ ಡಿಸ್ಚಾರ್ಜಿಂದ ಹೆಣ್ಮಕ್ಳಿಗೆ ಜಾಯಿಂಟ್ಸ್ ಪೇನು, ಸುಸ್ತು, ನಿಶಕ್ತಿ, ತುಂಬ ಅಂದರೆ ಮಾನಸಿಕ ತೊಂದರೆಗಳಾಗ್ತವೆ. ಅಂಥವ್ರಿಗೆ ಈ ಒಂದು ಎಲೆ ಅಥವಾ ಚಕ್ಕೆಯ ಕಷಾಯವನ್ನು ಮಾಡಿ ಕುಡಿಸೋದ್ರಿಂದ ಆ ಒಂದು ಸಮಸ್ಯೆಯನ್ನು ಒಂದು ಎರಡು ತಿಂಗಳಲ್ಲಿ ಕಂಪ್ಲೀಟಾಗಿ ಸರಿ ಮಾಡ್ಬೋದು. ಆಮೇಲೆ ಇದಾದ ಮೇಲೆ ಈ ಅರಳಿ ಮರದ ಚಕ್ಕೆಯನ್ನು ನಾವು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮೂತ್ರ ಹೆಚ್ಚಿಗೆ ಬರ್ತಿರ್ತದೆ. ಚಕ್ಕೆ ಅಥವಾ ಎಲೆ ಕಷಾಯ ಕುಡಿಬೋದು. ಎಲೆ ಆದರೆ ಒಂದು ಹತ್ತು ಹದಿನೈದು ಎಲೆಗಳನ್ನು ಹಾಕಬೇಕು. ಚಕ್ಕೆ ಆದರೆ ಅದನ್ನು ನುಚ್ಚು ಮಾಡಿ ಒಂದೆರಡು ಚಮಚ ಚಕ್ಕೆ ಪೌಡ್ರನ್ನ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಒಂದು ಅರ್ಧ ಗ್ಲಾಸಿಗೆ ಇಳಿಸ್ಬೇಕು. ಅದನ್ನು ಶೋಧಿಸಿ ಕುಡಿಬೇಕು. ಡಯಾಬಿಟಿಸ್ ಹೆಚ್ಚಾದಾಗ ತುಂಬ ಪದೇ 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 ರಾತ್ರಿ ಎಲ್ಲ ಮೂತ್ರ ಹೋಗ್ತದೆ ನೋಡಿ ಕೆಲವು ಜನರಿಗೆ, ಅಂಥವ್ರಿಗೆ the best medicine ಅಂತ ಹೇಳ್ಬೋದು. ಒಂದು ಒಳ್ಳೆಯ ಗ್ರಾಹಿಯಾಗಿ ಕೆಲಸ ಮಾಡ್ತದೆ ಕಷಾಯ ರಸ ಇರೋದ್ರಿಂದ. ಇದನ್ನು ಸೇವನೆ ಮಾಡೋದ್ರಿಂದ ಪದೇ ಪದೇ ಮೂತ್ರ ಆಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಅದರಿಂದ ನಿದ್ದೆನೇ ಬರಲ್ಲ ಕೆಲವು ಜನರಿಗೆ, ತೊಂದರೆ ಆಗುತ್ತೆ ತುಂಬ. ಅದಕ್ಕೆ ಡಯಾಬಿಟಿಸಿಂದ ಪದೇ ಪದೇ ಪಾಲಿಯೂರಿಯಾ ಅಂತ ಕರೀತಾರೆ ಅದನ್ನು, ಅಂಥ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಇದ್ರ ಕಷಾಯ ಕುಡಿಬೋದು. ಮತ್ತು ಡಯಾಬಿಟಿಸಿಂದ ಕಾಂಪ್ಲಿಕೇಶನ್ ಆಗಿ ಕೈ ಚುಚ್ಚೋದು, ಕೈ ಕಾಲೆಲ್ಲ ಉರಿಯೋದು, ಚುಚ್ಚೋದು, ಜೋಮ್ ಹಿಡಿಯೋದು, ಡಯಾಬಿಟಿಕ್ ನ್ಯೂರೋಪತಿ ಅಂತ ಹೇಳ್ತಾರೆ. ಅಂಥದ್ರಲ್ಲೂ ಇದರ ಕಷಾಯ ವರದಾನವಾಗಿ ಕೆಲಸ ಮಾಡುತ್ತೆ. ಆ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಈ ಕಷಾಯವನ್ನು ಒಂದು ಎರಡರಿಂದ ಮೂರು ತಿಂಗಳು ಸೇವನೆ ಮಾಡಿದ್ರೆ ಅಂತಹ ಡಯಾಬಿಟಿಕ್ ನ್ಯೂರೋಪತಿ ಸಮಸ್ಯೆಗಳಿಂದಲೂ ಕೂಡ ನಾವು ಹೊರಗಡೆ ಬರ್ಬೋದು. ಇನ್ನು ಇದಾದ ಮೇಲೆ ಈ ಅರಳಿ ಮರದ ಚಕ್ಕೆಯನ್ನು ನಾವು ಯಾವ್ಯಾವ ಸಮಸ್ಯೆಗಳಲ್ಲಿ ಬಳಸ್ಬೋದು ಅಂತ ಹೇಳಿದ್ರೆ, ಇದರ ಚಕ್ಕೆ ಅಥವಾ ಎಲೆಯ ಕಷಾಯವನ್ನು ಸೇವನೆ ಮಾಡೋದ್ರಿಂದ ನಿದ್ರಾಹೀನತೆಯ ಸಮಸ್ಯೆಗೆ ಶಾಶ್ವತ ಪರಿಹಾರ.
ನಿದ್ರಾಹೀನತೆ ಸಮಸ್ಯೆಗೆ ಅದ್ಭುತವಾಗಿರ್ತಕ್ಕಂಥ ನೈಂಟಿ ಫೈವ್ ಪರ್ಸೆಂಟ್ನಷ್ಟು ಜನರಿಗೆ ಇದು ಒಳ್ಳೆಯ ಔಷಧಿಯ ಕೆಲಸ ಮಾಡ್ತದೆ. ಅರಳಿ ಮರ ಚಕ್ಕೆ ಅಥವಾ ಎಲೆ ಅದನ್ನ ಏನು ಮಾಡಬೇಕು, ಕಷಾಯ ಮಾಡಿ ರಾತ್ರಿ ಸೇವನೆ ಮಾಡಬೇಕು. ಇದರಿಂದ ಗಾಢವಾಗಿ ನಿದ್ದೆ ಬರ್ತದೆ. ಗಾಢವಾಗಿ ನಿದ್ದೆ ಬರೋದಷ್ಟೇ ಅಲ್ಲದೆ ನಮ್ಮ ಮಾನಸಿಕ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಏಕಾಗ್ರತೆ ಶಕ್ತಿ, ಜ್ಞಾಪಕ ಶಕ್ತಿ, ಇವೆಲ್ಲ ಸಮಸ್ಯೆಗಳಿಗೆ ಇದು ಒಳ್ಳೆಯ ವರದಾನ ಅಂತಲೇ ಹೇಳ್ಬೋದು. ಅತ್ಯಂತ ಕ್ರಿಯಾಶೀಲವಾಗಿ ನಮ್ಮ ಮೆದುಳನ್ನು ಇದು ಸ್ವಶಕ್ತಗೊಳಿಸುತ್ತೆ. ಮೆದುಳಿಗೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಅರಳಿ ಮರದ ಎಲೆ ಆಗಿರ್ಬೋದು, ಚಕ್ಕೆ ಆಗಿರ್ಬೋದು, ಅದರ ಕಷಾಯ. ಮತ್ತು ಈ ಹಣ್ಣನ್ನು ನಾವು ಸೀಸನ್ಲಿ ಹಣ್ಣನ್ನು ತಿನ್ನೋದ್ರಿಂದ ಭಾಳ ರುಚಿಯಾಗಿರ್ತವೆ. ನಮಗೆ ಇಮ್ಯುನಿಟಿ ಪವರ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಪದೇ ಪದೇ ಕೆಮ್ಮು, ನೆಗಡಿ, ಕಫ, ಜ್ವರ ಬರೋದಿಲ್ಲ. ತುಂಬ ಜನರಿಗೆ ತಿಂಗಳಿಗೆ ಒಂದ್ಸರಿ, ಎರಡು ತಿಂಗಳಿಗೆ ಒಂದ್ಸರಿ ಕೆಮ್ಮು, ನೆಗಡಿ, ಕಫ, ಜ್ವರ ಹಿಂಗೆ ಬರ್ತಾನೆ ಇರ್ತವೆ. ಸೀಸನ್ಲಿ ಅದರ ಹಣ್ಣು ತಿಂದರೆ ಅಂಥ ಸಮಸ್ಯೆಗಳು ಬರೋದಿಲ್ಲ. ಇದನ್ನು ತಿನ್ನಕ್ಕೆ ಅಂತಲೇ ಎಷ್ಟೋ ದೂರದಿಂದ ಪಕ್ಷಿಗಳು ಆ ಮರ ಹುಡುಕೊಂಬರ್ತವೆ, ಅರಳಿ ಮರವನ್ನು ಬಂದು ತಿಂತವೆ. ಅವು ಗೊತ್ತಿದೆ ಏನು ತಿನ್ಬೇಕು ಏನು ತಿನ್ನಬಾರ್ದು ಅಂತ. ಮನುಷ್ಯ ಮಾತ್ರ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು, ಎಲ್ಲ ಬೇಕರಿ ಪದಾರ್ಥ ಇಂಥದ್ರಲ್ಲಿ ತನ್ನ ಆರೋಗ್ಯ ಹಾಳು ಮಾಡ್ಕೋತಾನೆ. ಆದರೆ ಆ ಪಕ್ಷಿಗಳು ನೋಡಿ ಎಷ್ಟು ಅವು ನಿಸರ್ಗವನ್ನು, ನಿಸರ್ಗದ ನಿಯಮವನ್ನು ತಿಳ್ಕೊಂಡು ಬದುಕ್ತವೆ. ಅದಕ್ಕೆ ಹಣ್ಣುಗಳನ್ನು ಸೀಸನಲ್ಲಿ ತಿನ್ನೋದ್ರಿಂದ ಜ್ವರ, ಕೆಮ್ಮು, ನೆಗಡಿ ಇವೆಲ್ಲ ಇಮ್ಯುನಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಂದ ನಾವು ದೂರ ಇರಬಹುದು. ಮತ್ತು ರಕ್ತ ಪಿತ್ತದಲ್ಲಿ, ರಕ್ತ ಪಿತ್ತ ಅಂದರೆ ಬ್ಲೀಡಿಂಗ್ ಆಗ್ತಾ ಇರ್ತದೆ. ಪೈಲ್ಸಿಂದ ಬ್ಲೀಡಿಂಗ್ ಆಗ್ಬೋದು ಅಥವಾ ಓವರ್ ಬ್ಲೀಡಿಂಗ್ ಆಗ್ಬೋದು, ಮೂಗಿನಿಂದ ರಕ್ತ ಸೋರ್ತಕ್ಕಂಥ ಸಮಸ್ಯೆ ಇರ್ತದೆ ಕೆಲವು ಜನರಿಗೆ, ಮೂಗಲ್ಲಿ ರಕ್ತ ಸೋರೋದು, ಇಂಥವೆಲ್ಲ ಸಮಸ್ಯೆ ಇರ್ತಕ್ಕಂಥವ್ರು ಒಟ್ಟಿನಲ್ಲಿ ಬ್ಲೀಡಿಂಗ್ ಯಾವ ಕಡೆಯಿಂದನಾಗಲಿ ಅಂಥವ್ರು ಅರಳಿ ಮರದ ಎಲೆಯ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಆ ಒಂದು ಬ್ಲೀಡಿಂಗ್ ಸಮಸ್ಯೆ ಕಮ್ಮಿ ಆಗುತ್ತೆ. ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದು, ಒಂದು ಹದಿನೈದು ಇಪ್ಪತ್ತು ಎಲೆಯನ್ನು ಹಾಕಿ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೋಸಿ ಖಾಲಿ ಹೊಟ್ಟೆಲಿ ಬೆಳಗ್ಗೆ ಸಂಜೆ ಸೇವನೆ ಮಾಡೋದ್ರಿಂದ ಈ ಬ್ಲೀಡಿಂಗ್ ರಕ್ತ ಪಿತ್ತದ ಸಮಸ್ಯೆಗಳಿಂದ ದೂರ ಆಗ್ಬೋದು. ಮತ್ತು ವಾತರಕ್ತ, ವಾತರಕ್ತ ಅಂದ್ರೆ ಏನು? ಜಾಯಿಂಟ್ಸ್ ಪೇನ್, ಕೈ ಬೆರಳುಗಳೆಲ್ಲ ನೋವು, ಮೊಣಕಾಲು ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಇದೆಲ್ಲ ಜಾಯಿಂಟ್ಸ್ಗಳಲ್ಲಿ ನೋವು ಬರ್ತಾಯಿದ್ರೆ ಅಂಥವ್ರು ಏನು ಮಾಡ್ಬೇಕಂದ್ರೆ ಇದರ ಚಕ್ಕೆ ಕಷಾಯ ಒಂದು ಚಮಚ ಅಥವಾ ಎರಡು ಚಮಚ ಇದರ ಚಕ್ಕೆಯ ಚೂರ್ಣವನ್ನು ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡೋದು. ಅದರಲ್ಲಿ ಕುದಿಸಿ ಆರಿಸಿದ ಮೇಲೆ ಸ್ವಲ್ಪ ಜೇನು, ಒಂದು ಚಮಚ ಜೇನು, ಎರಡು ಚಮಚ ಹಸುವಿನ ತುಪ್ಪ ಹಾಕಿ ಸೇವನೆ ಮಾಡೋದ್ರಿಂದ ಅದ್ಭುತವಾಗಿ ಪರಿಣಾಮಕಾರಿಯಾಗಿ ಜಾಯಿಂಟ್ಸ್ ಪೇನನ್ನು ಕಮ್ಮಿ ಮಾಡೋದ್ರಲ್ಲಿ ಇದು ಕೆಲಸ ಮಾಡ್ತದೆ. ತುಂಬ ಜಾಸ್ತಿ ಪೇನ್ ಇತ್ತಂದರೆ ಅಂಥವ್ರು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇರ್ತದೆ.
ಈ ಸಂಧಿವಾತ ಮತ್ತು ಆಮವಾತದಲ್ಲಿ ನಾವು ಪಂಚಕರ್ಮ ಚಿಕಿತ್ಸೆಯಿಂದ ತುಂಬ ಜನರಿಗೆ ಒಳ್ಳೆಯದಾಗಿರೋದನ್ನು ನಮ್ಮ ಆಶ್ರಮದಲ್ಲಿ ಪ್ರಾಕ್ಟಿಕಲ್ ಆಗಿ ಕಾಣ್ತಾ ಇದ್ದೇವೆ. ಅದಕ್ಕಾಗಿ ತಾವು ಪ್ರಾರಂಭಿಕ ಹಂತದಲ್ಲಿ ಜಾಯಿಂಟ್ಸ್ ಪೇನ್ ಇದ್ದರೆ ಇದರ ಕಷಾಯ ಅತ್ಯಂತ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಜಾಯಿಂಟ್ಸ್ ಪೇನನ್ನು ಇದು ಕಡಿಮೆ ಮಾಡ್ತದೆ. ನಮ್ಮ ಆಯುರ್ವೇದದಲ್ಲಿ ಇದನ್ನ ಏನಂತ ಕರೀತಾರೆ ಗೊತ್ತೇನೋ? ಅಶ್ವತ್ಥ ಅಂತ ಕರೀತಾರೆ. ಇದನ್ನು ಬೋಧಿ ವೃಕ್ಷ ಅಂತಲೂ ಕೂಡ ಕರೀತಾರೆ. ಯಾಕೆಂದರೆ ಬುದ್ಧ ತಪಸ್ಸು ಮಾಡಿ ಜ್ಞಾನೋದಯ ಆಗಿದ್ದು ಯಾವ ಗಿಡದ ಕೆಳಗೆ? ಅರಳಿ ಮರದ ಗಿಡದ ಕೆಳಗಡೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅರಳಿ ಮರಕ್ಕೆ ಅದ್ಭುತವಾಗಿರ್ತಕ್ಕಂಥ ಮಹತ್ವ ಇದೆ. ಭಾರತೀಯ ಸಂಸ್ಕೃತಿ ಅಂದರೆ ಶರಣರ, ಸಂತರ, ದಾಸರ, ಮಹಾತ್ಮರ ಒಂದು ಆಧ್ಯಾತ್ಮಿಕ ಸಂಸ್ಕೃತಿ ಇದು. ಅದಕ್ಕೆ ಅರಳಿ ಮರದ ಕೆಳಗಡೆ ಕುತ್ಕೊಂಡು ಧ್ಯಾನ ತಪಸ್ಸನ್ನು ಮಾಡೋದ್ರಿಂದ ಬೇಗ ಎನ್ಲೈಟ್ಮೆಂಟ್ ಆಗುತ್ತೆ. ಯಾಕಂದರೆ ಅಲ್ಲಿ ಪಾಸಿಟಿವ್ ಎನರ್ಜಿ ಇರ್ತದೆ. ಅರಳಿ ಮರದ ಕೆಳಗಡೆ ಪಾಸಿಟಿವ್ ವೈಬ್ರೇಷನ್ ಇರ್ತವೆ. ಅತಿ ಹೆಚ್ಚು ಆಕ್ಸಿಜನನ್ನು ಇದು ಕೊಡ್ತಕ್ಕಂಥ ಮರ ಆಗಿದೆ. ಆಕ್ಸಿಜನ್ ಯಾವಾಗ ಸಮರ್ಪಕವಾಗಿ ನಮ್ಮ ಶರೀರದಲ್ಲಿ ಸರ್ಕ್ಯುಲೇಷನ್ ಆಗುತ್ತೆ, ಆವಾಗ ನಮ್ಮ ಶರೀರದಲ್ಲಿರುವ ನರಮಂಡಲ, ಆ ಒಂದು ಚಕ್ರಗಳಾಗಿರ್ಬೋದು, ಯೋಗದಲ್ಲಿ ಚಕ್ರಗಳು ಅಂತ ಕರೀತಾರೆ. ನೂರ ಎಂಟು ಚಕ್ರಗಳು ಶರೀರದೊಳಗಿರ್ತವೆ. ಆಮೇಲೆ ಹೊರಗಡೆ ನಾಲ್ಕು ಚಕ್ರಗಳು, ಒಟ್ಟಿನಲ್ಲಿ ನೂರ ಹನ್ನೆರಡು ಚಕ್ರಗಳಿಂದ ಚಕ್ ನಮ್ಮ ಶರೀರದ ಒಂದು ರಚನೆ ಆಗಿರ್ತಕ್ಕಂಥದ್ದು. ಆ ಚಕ್ರಗಳಂದರೆ ಶಕ್ತಿ ಕೇಂದ್ರಗಳು. ಆ ಅರಳಿ ಮರದ ಕೆಳಗಡೆ ಕುತ್ಕೊಂಡು ನಾವು ಯೋಗ ಪ್ರಾಣಾಯಾಮ ಮಾಡಿದಾಗ ಶಕ್ತಿ ಕೇಂದ್ರಗಳು ಜಾಗೃತ ಆಗ್ತವೆ, ಚಕ್ರಗಳು. ಅದಕ್ಕೆ ಬೇಗ ಒಂದು ಎನ್ಲೈಟ್ಮೆಂಟ್ ಆಗೋದಾಗಲಿ, ಮನುಷ್ಯನಿಗೆ ಜ್ಞಾನೋದಯ ಆಗೋದಾಗಲಿ ಅರಳಿ ಮರದಿಂದ ಸಾಧ್ಯ ಅಂತೇಳಿ ನಾವು ಪೂರ್ವಜರನ್ನ ನೋಡಿ ನಾವು ಕಲಿಬೋದು. ಇದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಹಲವಾರು ಧಾರ್ಮಿಕ ವಿಚಾರಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಶರಣರು ಕೂಡ, ಬಸವಾದಿ ಶರಣರು ಕೂಡ ಇದರ ಬಗ್ಗೆ ಉಲ್ಲೇಖ ಮಾಡ್ತಾರೆ. ನಮ್ಮ ಜೈನ ದರ್ಶನದಲ್ಲೂ ಕೂಡ ಇದ್ರ ಬಗ್ಗೆ ಉಲ್ಲೇಖ ಇದೆ. ಬೌದ್ಧ ದರ್ಶನದಲ್ಲಿ, ನಮ್ಮ ಸಿಖ್ ದರ್ಶನದಲ್ಲಿ, ಇವೆಲ್ಲ ನಮ್ಮ ದೇಶದಲ್ಲಿ ಉದ್ಭವ ಆಗಿರ್ತಕ್ಕಂಥ ಒಂದು ಧರ್ಮಗಳು. ಇವು ಇವುಗಳಲ್ಲಿ ಈ ಒಂದು ವೃಕ್ಷದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಉಲ್ಲೇಖ ಇದೆ. ಆಧ್ಯಾತ್ಮಿಕ ಸಾಧಕರಿಗೆ ಬಹಳ ಒಳ್ಳೆಯದು ಅಂತ ನಾವು ಹೇಳ್ಬೋದು. ಹಾಗೆಯೇ ಇದರ ಒಂದು ಕಷಾಯವನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಚರ್ಮ ವ್ಯಾಧಿಗಳು ಬರುವುದಿಲ್ಲ. ಚರ್ಮ ವ್ಯಾಧಿಗಳು ಸಣ್ಣ ಪುಟ್ಟ ಸ ಚರ್ಮ ವ್ಯಾಧಿಗಳಿದ್ರೆ ಇದರ ಕಷಾಯವನ್ನು, ಚಕ್ಕೆ ಕಷಾಯವನ್ನು ಕುಡಿಯೋದ್ರಿಂದ ಆ ಚರ್ಮ ವ್ಯಾಧಿಗಳಿಂದ ನಾವು ದೂರ ಆಗಬಹುದು. ಹಾಗೆಯೇ ಆತ್ಮೀಯರೇ, ಇದರ ಒಂದು ಸೇವನೆಯಿಂದಾಗಿ ಮತ್ತೊಂದಿಷ್ಟು ಒಳ್ಳೆಯ ಉಪಯೋಗವನ್ನು ನಾವು ನೋಡೋದಾದರೆ, ನಮ್ಮ ಶರೀರದಲ್ಲಿ ನರಗಳ ದೌರ್ಬಲ್ಯತೆಯಿಂದ ತುಂಬ ಸಮಸ್ಯೆ ಆಗ್ತಾ ಇರ್ತದೆ, ಸುಸ್ತಾಗ್ತಾ ಇರ್ತದೆ, ಪದೇ ಪದೇ ಮೂಡು ಸ್ವಿಂಗ್ ಆಗ್ತಾ ಇರ್ತದೆ, ಆಮೇಲೆ ಕಾಲು ಕೈ ಎಲ್ಲ ಸೆಳೆತ, ಜೋಮು ಅವೆಲ್ಲ ಆಗ್ತಾ ಇರ್ತವೆ ನರಗಳ ದೌರ್ಬಲ್ಯತೆ ಕಾರಣದಿಂದಾಗಿ.
ಅಂಥದ್ರಲ್ಲಿ ಇದರ ಹಣ್ಣುಗಳನ್ನು ಸೇವನೆ ಮಾಡೋದು ಸೀಸನಲ್ಲಿ ಭಾಳ ಒಳ್ಳೆಯ ಪರಿಹಾರ. ಎಲೆಗಳ ಕಷಾಯ, ಹಣ್ಣುಗಳ ಸೇವನೆಯನ್ನು ಮಾಡೋದು, ಇದು ನರಗಳಿಗೆ ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಟಾನಿಕ್ ಆಗಿ ಇದು ಕೆಲಸ ಮಾಡ್ತದೆ. ಶ್ವಾಸಕೋಶದ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಹಾಗೂ ಇದು ಭಾಳ ಮುಖ್ಯವಾಗಿ ನಮ್ಮಲ್ಲಿ ಏನು ಮಾಡ್ತದೆ ಅಂತ ಹೇಳಿದ್ರೆ ನ್ಯೂರೋ ಟ್ರಾನ್ಸ್ಮಿಟರ್ಗಳ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮನ್ನು ಇದು ಕ್ರಿಯಾಶೀಲಗೊಳಿಸುತ್ತೆ. ಇದರಿಂದ ಬಯಾಲಜಿಕಲ್ ಕ್ಲಾಕ್ ಬ್ಯಾಲೆನ್ಸ್ ಇರ್ತದೆ. ಜೈವಿಕ ಗಡಿಯಾರ ಅಂತ ಹೇಳ್ತಾರೆ. ಜೈವಿಕ ಗಡಿಯಾರದ ಒಂದು ವ್ಯವಸ್ಥೆ ಸು ಸುರಕ್ಷಿತವಾಗಿರ್ತದೆ, ಆರೋಗ್ಯಪೂರ್ಣವಾಗಿರ್ತದೆ. ಜೈವಿಕ ಗಡಿಯಾರದ ವ್ಯವಸ್ಥೆ ಚೆನ್ನಾಗಿತ್ತು ಅಂದರೆ ಮನುಷ್ಯನ ಆರೋಗ್ಯ ನೂರು ವರ್ಷದವರೆಗೂ ಗಟ್ಟಿಯಾಗಿರ್ತದೆ. ಜೈವಿಕ ಗಡಿಯಾರ ಮನುಷ್ಯನ ಆಯಸ್ಸನ್ನು ಹೆಚ್ಚಿಸುವ ಶಕ್ತಿಯನ್ನು ಹೊಂದಿದೆ. ಅದು ಸರಿಯಾಗಿರಬೇಕು, ಇಂಬ್ಯಾಲೆನ್ಸ್ ಆಗಬಾರ್ದು. ಜೈವಿಕ ಗಡಿಯಾರ ಇಂಬ್ಯಾಲೆನ್ಸ್ ಆಯ್ತಂದರೆ ಮನುಷ್ಯನಿಗೆ ಆಯಸ್ಸು ಕಮ್ಮಿ ಆಗ್ತದೆ, ಆರೋಗ್ಯನೂ ಕಮ್ಮಿ ಆಗ್ತದೆ. ಅದಕ್ಕಾಗಿ ಇದರ ಎಲೆಯ ಅಥವಾ ಚಕ್ಕೆಯ ಕಷಾಯವನ್ನು ಸೇವನೆ ಮಾಡೋದು, ಹಣ್ಣನ್ನು ಸೇವನೆ ಮಾಡೋದ್ರಿಂದ ಜೈವಿಕ ಗಡಿಯಾರದಲ್ಲಾಗುವ ಅಸಮತೋಲನಗಳು ಸರಿಯಾಗ್ತವೆ. ಮೆದುಳಿನಲ್ಲಿ ಫೀಲ್ ಗುಡ್ ಹಾರ್ಮೋನ್ಸ್ಗಳ ಉತ್ಪತ್ತಿ ಆಗುತ್ತೆ. ಡಿ ಎಮ್ ಟಿ ಆಗಿರ್ಬೋದು, ಆಕ್ಸಿಟೋಸಿನ್ ಆಗಿರ್ಬೋದು, ಮೆಲಟೋನಿನ್ ಆಗಿರ್ಬೋದು, ಡೋಪಮಿನ್ ಆಗಿರ್ಬೋದು, ಇವೆಲ್ಲವುಗಳು ಸೆಕ್ರೇಷನ್ ಸರಿಯಾಗಿ ಆಗೋದ್ರ ಜೊತೆಗೆ ಎಂಡೋಕ್ರೈನ್ ಸಿಸ್ಟಮಿನ ವ್ಯವಸ್ಥೆಯಲ್ಲಿ ಬ್ಯಾಲೆನ್ಸಿಂಗ್ ಆಗ್ತಕ್ಕಂಥ ಶಕ್ತಿ ಇದರಿಂದ ನಮ್ಮ ಶರೀರಕ್ಕೆ ದೊರೀತದೆ. ಇದಿಷ್ಟೆಲ್ಲ ಲಾಭದಾಯಕವಾಗಿ ಸಿಗ್ತಕ್ಕಂಥ ಅರಳಿ ಮರ ಎಲ್ಲ ಕಡೆ ಸಿಗ್ತದೆ, ಭಾಳ ಉಚಿತವಾಗಿ ಸಿಗ್ತದೆ, ಹೆಚ್ಚು ಖರ್ಚು ಮಾಡಬೇಕಾಗಿಲ್ಲ, ಭಾಳ ಅತ್ಯಂತ ಕಡಿಮೆ ವೆಚ್ಚದಲ್ಲಿ, ಏನು ಖರ್ಚೇ ಇಲ್ಲ ಅಂತ ತಿಳ್ಕೊಬೋದು. ಒಂದು ಅರಳಿ ಮರ ಹಚ್ಚಿದ್ರೆ ದೊಡ್ಡದಾಗಿ ಬೆಳೀತದೆ ಮನೆ ಮುಂದೆ. ಅದು ಫ್ಯಾಷನ್ಗೆ ಯಾವುದಾದ್ರು ಗಿಡ ಹಚ್ಚೋದಕ್ಕಿಂತ ಅರಳಿ ಮರ ಹಚ್ಚಿದ್ರೆ ಮನೆಯವರಿಗೆ ಆಯಸ್ಸು ಹೆಚ್ಚಿಗೆ ಆಗುತ್ತೆ, ಆರೋಗ್ಯನೂ ಚೆನ್ನಾಗಿರ್ತದೆ. ಇಂಥ ರೋಗಕ್ಕೆ ಇದು ಬರೋದಿಲ್ಲ ಅನ್ನೋದಿಲ್ಲ, ಎಲ್ಲ ರೋಗಗಳಿಗೂ ಕೂಡ ಇದು ಒಳ್ಳೆಯ ಒಂದು ಪರಿಹಾರವಾಗಿ ಕೆಲಸ ಮಾಡ್ತದೆ. ಆಮೇಲೆ ಕಾಯಿಲೆ ತುಂಬ ಜಾಸ್ತಿ ಇದ್ವು ಅಂತ ಹೇಳಿದ್ರೆ ಇದರಿಂದನೇ ಕಂಪ್ಲೀಟಾಗಿ ಸರಿ ಮಾಡ್ಕೊಳ್ತೇವೆ ಅಂತ ಹೇಳಿಕ್ಕಾಗೋದಿಲ್ಲ. ಪ್ರಾರಂಭಿಕ ಹಂತದಲ್ಲಿದ್ದರೆ ಸರಿ ಮಾಡ್ಕೋಬೋದು. ಕೆಲವೊಂದಿಷ್ಟು ಈ ಹೆಣ್ಮಕ್ಳ ಗರ್ಭಕೋಶದ ಸಮಸ್ಯೆಗಳಲ್ಲಿ ಇದು ಭಾಳ ಒಳ್ಳೆಯ ಕಾರ್ಯವನ್ನು ನಿರ್ವಹಿಸುತ್ತೆ. ವೈಟ್ ಡಿಸ್ಚಾರ್ಜ್ ಆಗಿರ್ಬೋದು, ಓವರ್ ಬ್ಲೀಡಿಂಗ್ ಆಗಿರ್ಬೋದು, ಬಂಜೆತನ ಸಮಸ್ಯೆ ಆಗಿರ್ಬೋದು, ಹಾರ್ಮೋನ್ ವ್ಯತ್ಯಾಸಗಳಾಗಿರ್ಬೋದು, ಇದಕ್ಕೆಲ್ಲ. ಮತ್ತು ಗಂಡು ಮಕ್ಕಳಲ್ಲೂ ಕೂಡ ಇದು ಶೀಘ್ರಸ್ಖಲನದ ಸಮಸ್ಯೆಗೆ ಪರಿಹಾರ. ಇದರ ಕಷಾಯ, ಇದರ ಚಕ್ಕೆಯನ್ನು ನೀವು ಹಾಲಿನಲ್ಲಿ ಕುದಿಸಿ ಸೇವನೆ ಮಾಡೋದ್ರಿಂದ, ನಾನು ಹೇಳಿದ್ನಲ್ಲ, ಒಂದೆರಡು ಚಮಚ ಚಕ್ಕೆ ಪೌಡ್ರನ್ನ ಒಂದು ಗ್ಲಾಸ್ ನೀರು ಒಂದು ಗ್ಲಾಸ್ ಹಾಲಲ್ಲಿ ಹಾಕಿ ಕುದಿಸಿ, ಅದು ಒಂದು ಗ್ಲಾಸಿಗೆ ಇಳಿದ ಮೇಲೆ ಅದನ್ನು ಶೋಧಿಸಿ ಆರಿದ ಮೇಲೆ ಜೇನು ಮತ್ತು ತುಪ್ಪವನ್ನು, ಜೇನು ಮತ್ತು ತುಪ್ಪ ಸಮ ಪ್ರಮಾಣದಲ್ಲಿ ಹಾಕೋದಿಲ್ಲ, ಹಾಕಿದರೆ ವಿರುದ್ಧ ಆಗ್ತದೆ. ಜೇನು ಒಂದು ಚಮಚ ಹಾಕಿದರೆ ತುಪ್ಪವನ್ನು ಎರಡು ಚಮಚ ಹಾಕಬೇಕು ಹೀಗೆ. ಅಥವಾ ಜೇನು ಅರ್ಧ ಚಮಚ ಹಾಕಿದರೆ ತುಪ್ಪವನ್ನು ಒಂದು ಚಮಚ ಹಾಕೋದು. ಈ ರೀತಿ ಸೇವನೆ ಮಾಡೋದ್ರಿಂದ ಶೀಘ್ರಸ್ಖಲನದ ಸಮಸ್ಯೆಯಿಂದ ಸಂಪೂರ್ಣವಾಗಿ ನಾವು ಹೊರಗಡೆ ಬರ್ಬೋದು. ಅದ್ಭುತವಾಗಿರ್ತಕ್ಕಂಥ ಆ ಒಂದು ನರಮಂಡಲವನ್ನು ಕ್ರಿಯಾಶೀಲಗೊಳಿಸುವ ಶಕ್ತಿ ಇದರಲ್ಲಿದೆ. ಆತ್ಮೀಯರೇ, ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಮಕ್ಕಳಿಗಂತೂ ಭಾಳ ಒಳ್ಳೇದಂತ ಹೇಳಲಿಕ್ಕೆ ಮತ್ತೆ ಇಚ್ಛೆ ಪಡ್ತೇನೆ. ಮಕ್ಕಳಿಗೆ ಪದೇ ಪದೇ ಕೆಮ್ಮು, ನೆಗಡಿ, ಜ್ವರ, ಕಫದ ಅಲರ್ಜಿಗಳು ಬರಬಾರ್ದು, ಏಕಾಗ್ರತೆ, ಜ್ಞಾಪಕ ಶಕ್ತಿ ಚೆನ್ನಾಗಿರ್ಬೇಕಂದ್ರೆ ಇದರ ಎಲೆ ಕಷಾಯವನ್ನು ಒಂದು ಎರಡು ತಿಂಗಳಿಗೆ ಒಂದ್ಸರಿ, ಒಂದೊಂದು ತಿಂಗಳು ಕಂಟಿನ್ಯೂಸ್ ಆಗಿ ನೀವು ಕುಡಿಸ್ಬೋದು ಎಲೆ ಕಷಾಯವನ್ನು, ಚಕ್ಕೆ ಕಷಾಯವನ್ನು. ಹಾಗೆಯೇ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. W W dot Ayurveda tips dot com ಅಂಥೇಳಿ ವೆಬ್ಸೈಟ್ ಇದೆ, ಅಲ್ಲಿ ಇನ್ನೂ ಹೆಚ್ಚು ವಿಡಿಯೋಗಳು ನಿಮ್ಗೆ ಸಿಗ್ತವೆ. ಆ ವೆಬ್ಸೈಟನ್ನು ವಿಸಿಟ್ ಮಾಡ್ಬೋದು. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ. ಆ ಶಿಬಿರದಲ್ಲಿ ನಾವು ನೇರವಾಗಿ ನಿಮ್ಮ ಜೊತೆಗೆ ಸಂವಾದ ಮಾಡ್ತೇವೆ, ಆರೋಗ್ಯದ ವಿಚಾರದ ಒಂದು ಮಾಹಿತಿಗಳನ್ನು ಕೊಡ್ತೇವೆ, ಯೋಗ ಧ್ಯಾನವನ್ನು ಹೇಳ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ಆರೋಗ್ಯವಾಗಿ ಬದುಕೋಣ, ಸಂತೋಷ ನೆಮ್ಮದಿಯೇ ಜೀವನದ ಶಕ್ತಿಯನ್ನಾಗಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.